ಕೇಂದ್ರ ವಿಭಾಗದ ಸುಮಾರು ಮೂರು ಪೊಲೀಸ್ ಠಾಣಾ ವ್ಯಾಪ್ತಿಗಳಲ್ಲಿ ಬರ್ತಕ್ಕಂಥ ಏನು ಮ್ಯೂಸಿಯಂಗಳಿಗೆ ಒಂದು ಬೆದರಿಕೆ ಇಮೇಲ್ ಬಂದಿತ್ತು. ಮೊದಲನೇದಾಗಿ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆ ವ್ಯಾಪ್ತಿಯ Visvesvaraya Industrial and Technological Museum, ಅದೇ ರೀತಿ ವಿಧಾನಸೌಧ ಪೊಲೀಸ್ ಠಾಣೆಯ ಸರಹದ್ದಿನ ಜವಾಹರ್ಲಾಲ್ ಜವಾಹರ್ಲಾಲ್ ನೆಹರು ನೇ ಏನು ತಾರಾಲಯ, ಅದರ ಜೊತೆಗೆ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿರ್ತಕ್ಕಂಥ National Gallery for Modern Art, ಈ ಮೂರು ಸ್ಥಳಗಳಿಗೆ ಒಂದು ಇಮೇಲ್ ಸಂದೇಶದಲ್ಲಿ ಈ ಮ್ಯೂಸಿಯಂಗಳಲ್ಲಿ, ಈ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಬಾಂಬನ್ನು ಇಡಲಾಗಿದೆ, ಅದು ಬೆಳಗಿನ ಜಾವ ಬ್ಲಾಸ್ಟ್ ಆಗುತ್ತೆ ಅಂತ ಬಿಟ್ಟು ಹೇಳಿ ಒಂದು ಇಮೇಲ್ ಬೆದರಿಕೆ ಸಂದೇಶ ಒಂದು ಬಂದಿತ್ತು. ಬೆಳಗ್ಗೆ ಬಂದಿರತಕ್ಕಂಥ ಅಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಇಮೇಲನ್ನು ಚೆಕ್ ಮಾಡಿ ಮಾಹಿತಿಯನ್ನು ನಮಗೆ ತಿಳಿಸಿದರು. ತಕ್ಷಣ ಕಾರ್ಯಪ್ರವೃತ್ತರಾಗಿರ್ತಕ್ಕಂಥ ನಮ್ಮ ಅಧಿಕಾರಿಗಳು ಆ್ಯಂಟಿ ಸ್ಯಾಬೋಟೇಜ್ ಚೆಕ್ ಟೀಮ್ಸ್ ಹಾಗೂ ನಮ್ಮ ಡಾಗ್ ಸ್ಕ್ವಾಡನ್ನು ತೆಗೆದುಕೊಂಡು ಎಲ್ಲ ಈ ಮೂರು ಸ್ಥಳಗಳಲ್ಲಿ ತೀವ್ರತರವಾದ ಪರಿಶೀಲನೆ ಕೈಗೊಂಡು ಯಾವುದೇ ರೀತಿಯ ಅನುಮಾನಾಸ್ಪದ ಎಕ್ಸ್ಪ್ಲೋಸಿವ್ ಸಬ್ಸ್ಟೆನ್ಸು ಅಲ್ಲಿ ನಮಗೆ ದೊರೆತಿರುವುದಿಲ್ಲ. ತದನಂತರ ಇದೊಂದು ಹುಸಿಕರೆ ಅಂತ ಬಿಟ್ಟೇಳಿ ನಾವು ಪರಿಗಣಿಸಿ ಇದಕ್ಕೆ ಸಂಬಂಧಪಟ್ಟಂತೆ ಮೂರು ಠಾಣಾ ವ್ಯಾಪ್ತಿಗಳಲ್ಲಿ ಮೂರು ಪ್ರಕರಣ ತೆಗೆದು ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಳ್ತಾ ಇದ್ದೇವೆ.
ಏನಾದ್ರು ಕ್ಲೂ ಸಿಕ್ಕಿದೆ ಸರ್?
ನಡೀತಾ ಇದೆ. ಈಗ ನಾವು ಸಂಬಂಧಪಟ್ಟ ಇಮೇಲ್ಗೆ ಸಂಬಂಧಪಟ್ಟಂತೆ ಎಲ್ಲ ದಾಖಲಾತಿಗಳನ್ನು ಅದಕ್ಕೆ ಕೊಡಿ ಅಂತ ಬಿಟ್ಟು ಹೇಳಿ ಸಂಬಂಧಪಟ್ಟ ಇಮೇಲ್ದವರಿಗೆ ಬರ್ಕೊಂಡಿದ್ದೆವು.
ಸರ್, ಮೇಲ್ ಅಂಶದಲ್ಲಿ ಅವರು ಒಂದು ಮಾಹಿತಿ ಕೊಡ ಹೊರಗಡೆ ಹಾಕಿರ್ತಾರೆ, ಅಂದ್ರೆ ಮೀಡಿಯಾದವ್ರಿಗೆ ಈ ವಿಚಾರವನ್ನು ತಿಳಿಸ್ಬೇಕು ಅಂತೇಳಿ.
ಮಾಹಿತಿ ಬಂದ ತಕ್ಷಣ
ಇದು ಬರೀ ಏನೋ ತಮಾಷೆ ಮಾಡ್ಲಿಕ್ಕೆ ಅಥವಾ ಬೇರೆ ಯಾರಾದರೂ ಇಂಟೆನ್ಷನ್ ಬೇರೆ ಏನಾದ್ರು ಇತ್ತ ಅಂತ ಏನಾದ್ರು ಸಸ್ಪೆಕ್ಟ್ ಕಾಣ್ತಿದೆ?
ನೋಡ್ಬೇಕಾದ್ರೆ ಇನ್ನು ತನಿಖೆ ನಡೀತಾ ಇದೆ. ತನಿಖೆ ನಂತರ ಅದೇನು ಯಾಕೆ ಅವರು ಈ ಥರ ಕಳಿಸಿದ್ರು ಏನಂತ ಬಿಟ್ಟು ಹೇಳಿ ಮುಂದಿನ ದಿನಗಳಲ್ಲಿ ತನಿಖೆ ನಂತರ ಹೇಳೋದು.
ಇಷ್ಟು ದಿನ ಶಾಲೆಗೆಲ್ಲ ಟಾರ್ಗೆಟ್ ಮಾಡಿ, ಶಾಲೆ ಮತ್ತು ಕಾಲೇಜುಗಳಲ್ಲಿ, ಈ ಸಲ ಮ್ಯೂಸಿಯಂಗೆಲ್ಲ ಟಾರ್ಗೆಟ್ ಮಾಡಿ.
ಇಲ್ಲ, ಈಗ ಈಗ ಬಂದಿರತಕ್ಕಂಥದ್ದು ಈ ಮ್ಯೂಸಿಯಂಗಳಿಗೆ ಬಂದಿರತಕ್ಕಂಥದ್ದು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತು ಅದಕ್ಕೆ ಬೇರೆ ಬೇರೆ ವಿಚಾರ ಆಗಿದ್ದರಿಂದ ನಾವು ಇದಕ್ಕೆ ಸಂಬಂಧಪಟ್ಟಂತೆ ಕಾನ್ಸಂಟ್ರೇಟ್ ಮಾಡ್ಕೊಂಡು ತನಿಖೆನ
ಸರ್, I P address ಎಲ್ಲಿದೆ ಸರ್? ಪ್ಲೇಸ್ ಆಗಿದೆ ಫಾರಿನ್ದ ಅಥವಾ ಇಲ್ಲಿ?
ಸದ್ಯಕ್ಕೆ ನಡೀತಾ ಇದೆ, ಕೇಳ್ತಾ ಇದ್ದೆವು, ಇದು ತನಿಖೆಯಲ್ಲಿದೆ.
ಸರ್.
ಮೇನ್ ಕಂಟೆಂಟ್ ಏನಿದೆ ಸರ್? ಮೇನ್ ಕಂಟೆಂಟ್ ಏನು ಸ್ಪೆಸಿಫಿಕ್ ಆಗಿ ಯಾರು ಏನು ಅನ್ನೋದನ್ನ ಅವರು.
ಮೇಲ್ ಕಂಟೆಂಟ್ ಅವ್ರು ಯಾವುದೇ ರೀತಿ ಸ್ಪೆಸಿಫಿಕ್ ಆಗಿ ಏನು ಹೇಳಿಲ್ಲ. ಹೇಳಿರ್ತಕ್ಕಂಥದ್ದು ನಾವು ಈ ಥರ ಮ್ಯೂಸಿಯಂಗಳಲ್ಲಿ ಏನು ಎಕ್ಸ್ಪ್ಲೋಸಿವ್ ಸಬ್ಸ್ಟೆನ್ಸ್ ಇಟ್ಟಿದ್ದೇವೆ, ಅದು ಬ್ಲಾಸ್ಟ್ ಆಗುತ್ತೆ ಅಂತ ಬಿಟ್ಟು ಹೇಳಿ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಎಲ್ಲ ತೀವ್ರತದ ಪರಿಶೀಲನೆ ಕೈಗೊಂಡು ಇದರ ಯಾವುದೇ ರೀತಿಯ ಈ ಎಕ್ಸ್ಪ್ಲೋಸಿವ್ ಸಬ್ಸ್ಟೆನ್ಸ್ ನಮಗೆ ದೊರೆತಿರೋದಿಲ್ಲ. ತದನಂತರ ಇದು ಹುಸಿ ಬಾಂಬ್ ಕರೆ ಇರ್ಬೋದು ಅಂತ ಹೇಳ್ಬಿಟ್ಟು ನಾವು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೀತಾ ಇದೆ. Thank you.
sir, ಕೇವಲ ನಿಮ್ಮ ಡಿವಿಷನ್ ಅಲ್ಲಿ ಮಾತ್ರ ಆಗಿದ್ದ ಸರ್ ಇದು ಓವರ್ಲಾಗ್ ಆಗಿರೋದು?
ಈಗ ಸದ್ಯಕ್ಕೆ ನಮ್ಮ ಡಿವಿಷನಲ್ಲಿ ಬಂದಿರತಕ್ಕಂಥ ಈ ಮೂರು ಠಾಣೆಗಳಲ್ಲಿ ಬಂದಿದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.